You, thank you.
ಒಂದು ವರ್ಷದ ಒಂದು ನಿರಂತರ ಕಾಯುವಿಕೆ ಆಕ್ಚುಲಿ ಅಭಿಮಾನಿಗಳಿಂದ. 25ನೇ ಸಿನಿಮಾ ಆಯ್ತು, 26ನೇ ಸಿನಿಮಾ ಯಾವಾಗ ಬರುತ್ತೆ ಅಂತ. ಬಟ್ ಖುಷಿ ಆಯ್ತು. ಒಂದ್ ರೀತಿ ನೀವು ಸಿನಿಮಾದ ಕಂಟೆಂಟ್ ನೋಡ್ತಾ ಹೇಳೋದಾದ್ರೆ ತುಂಬಾ ಕಾಸ್ಟ್ಲಿಯೆಸ್ಟ್ ಸೇವಿಂಗ್.
<laughs> ಇಲ್ಲ, ನನಗೆ ಮೊನ್ನೆಯಿಂದನೂ ತುಂಬ ಖುಷಿ. ಏಕೆಂದರೆ ಒಂದು ಕ್ಯೂರಿಯಾಸಿಟಿ ಇತ್ತು, ಅಂದರೆ ಯಾವುದು ಮಿಡ್ಲ್ ಕ್ಲಾಸ್ ಸಿನಿಮಾನೇ ನನ್ನನ್ನು ಮಿಡ್ಲ್ ಕ್ಲಾಸ್ ಹುಡುಗಾಗಿ ನೋಡಿದ್ದಾರೆ, ಅದನ್ನು ಮೀರಿದ ಒಂದು ಸಣ್ಣ ಎಕ್ಸ್ಪೆರಿಮೆಂಟ್ ಕೂಡ ಹೌದು ಸಿನಿಮಾ, ಒಂದು ಸೀರಿಯಸ್ ಸಿನಿಮಾ, ಒಂದು ಹೊಸ ಥರದ ಫಾರ್ಮ್ಯಾಟು, ಹೊಸ ಥರದ ರೈಟಿಂಗು. ನನಗೆ ರೈಟಿಂಗ್ ಅಂತೂ ತುಂಬ ಇಷ್ಟ ಆಗಿತ್ತು. ಸೊ ಇದು ಹೆಂಗೆ ತಟ್ಟುತ್ತೆ ಅಂತ ಒಂದು ಕ್ಯೂರಿಯಾಸಿಟಿ ನನಗೆ ತುಂಬ ಇತ್ತು. ಅದು ಮೊನ್ನೆ ಪ್ರೀಮಿಯರಲ್ಲಿ ನಮ್ಮ ಚಿತ್ರರಂಗದವರು, ನಮ್ಮ ಕಿರುತೆರೆ ಸ್ಟಾರ್ಸು ಎಲ್ಲ ನೋಡಿದಾಗ I was happy ಅವ್ರ ರಿಯಾಕ್ಷನ್ ಎಲ್ಲ ನೋಡಿ. ಅದಾದಮೇಲೆ ನನಗೆ ಕಾಮನ್ ಆಡಿಯನ್ಸ್ ರಿಯಾಕ್ಷನ್ ನೋಡಬೇಕಿತ್ತು. ಹಂಗಾಗಿ ನೆನ್ನೆ ಮೈಸೂರಲ್ಲಿ DRCದು 4 ಶೋ ಹೌಸ್ಫುಲ್ ಆಗಿದ್ದು ಎಲ್ಲದೂ ನಮ್ಮ ಏನು ಪ್ರೇಕ್ಷಕರು. ಸೊ ಅಲ್ಲಿ ಕೂಡ ಪ್ರತಿ ಸ್ಕ್ರೀನಲ್ಲೂ ಹೋಗಿ ನನ್ನ ಪಾಡಿಗೆ ನನ್ನ ಸೈಡಲ್ಲಿ ನಿಂತ್ಕೊಂಡು ಈಗ ಕ್ಲೈಮ್ಯಾಕ್ಸ್ಗೆ ಹೆಂಗೆ ರಿಯಾಕ್ಟ್ ಮಾಡ್ತಾರೆ, ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ ಒಂದು ಕುತೂಹಲ. ಅವನು ಅಷ್ಟೊತ್ತು ಒಬ್ಬ ಪ್ರೇಕ್ಷಕ ಇನ್ವಾಲ್ವ್ ಆಗಿದ್ದಾನೆ ಅಂದರೆ ಮಾತ್ರ ಆ ಥರದೊಂದು ರಿಯಾಕ್ಷನ್ ಸಿಗೋಕ್ಕೆ ಸಾಧ್ಯ. ಅವರು ಕೂಗಕ್ಕೆ ಶುರು ಮಾಡಿದ್ರಲ್ಲ, ಅಲ್ಲಿ ನನಗೆ ತುಂಬ ಖುಷಿ ಆಯಿತು. ಅಂದರೆ ಒಂದು ಬೇರೆ ಥರದ ಸಿನಿಮಾನು ಅವರು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ ಅಂತ. ಅದಾದಮೇಲೆ ಇನ್ನೊಂದಿಷ್ಟು ಜನ ಇಲ್ಲಿ ನಮ್ಮ ನಾಳೆ ನಿನ್ನೆ ಒರಾಯನ್ ಮಾಲ್ ಫುಲ್ ಇತ್ತು, ನಾವು ಮೈಸೂರಲ್ಲಿದ್ವಿ, ಬಟ್ ಒರಾಯನ್ ಮಾಲ್ ಫುಲ್ ಇತ್ತು, ಕನಕಪುರ ರೋಡ್ ಫೋರಮ್ ಫುಲ್ ಇತ್ತು. ಸೊ ಅಲ್ಲಿ ನೋಡಿದ ಒಂದಿಷ್ಟು ನನಗೆ ಗೊತ್ತಿರೋರೆಲ್ಲ ಕಾಲ್ ಮಾಡೋರು, ತುಂಬ ಚೆನ್ನಾಗಿ ಆಡಿಯನ್ಸ್ ಎಂಜಾಯ್ ಮಾಡ್ತಿದ್ದಾರೆ. ಆ್ಯಂಡ್ ಒಬ್ಬರಂತೂ ನಾನು US ನನ್ನ ಕಸಿನ್ಸ್ಗೆಲ್ಲ ಫೋನ್ ಮಾಡಿ ಹೇಳಿದ್ದೀನಿ, ಸಿನಿಮಾ ಬಂದಾಗ ಮಿಸ್ ಮಾಡಿಬಿಡಿ, ದಯವಿಟ್ಟು ನೋಡಿ ಅಂತ. ಆಮೇಲೆ ಅವ್ರು ಮತ್ತೆ ಬೆಳಗ್ಗೆ ಮೆಸೇಜ್ ಹಾಕಿದ್ದಾರೆ, ನನ್ನ ತಾಯಿ ಎಲ್ಲರನ್ನೂ ಕರ್ಕೊಂಡು ನಾನು ಇವತ್ತು ಹೋಗ್ತಾ ಇದ್ದೀನಿ ಅಂತ. ಅಂದರೆ ನನಗದು ಅದೊಂದು ಹೋಪ್ ಕೊಡುತ್ತಲ್ವ, ಓಕೆ ಈ ಥರದ್ದು ಸಿನಿಮಾ ಅಂದರೆ ಒಂದು ಡೀಸೆಂಟ್ ಸಿನಿಮಾ, ಒಂದು ಫ್ಯಾಮಿಲಿಗೆ ಅಂತಲೇ. ಇದರಲ್ಲಿ ನನ್ನ ಬಾಯಿಂದ ಒಂದು ಕೆಟ್ಟ ಮಾತು ಒಂದು ಇದನ್ನು ಬಯಸಿಲ್ಲ, ಅಥವಾ ಎಷ್ಟೇ ಎಷ್ಟೇ ಕಷ್ಟಕ್ಕೆ ತಳ್ಳಿದ್ರು ಒಂದು ಕಡೆನೂ ಬೇರೆ ಥರದ್ದು ನಂದು ರಿಯಾಕ್ಷನ್ ಬರೋದೇ ಇಲ್ಲ. ತುಂಬ ತಟಸ್ಥವಾಗಿ ಎಲ್ಲ ಸಮಸ್ಯೆಗಳಿಗೂ ಎಲ್ಲ ಕಾನ್ಫ್ಲಿಕ್ಟ್ಸ್ಗಳಿಗೂ ಕೋಟಿಯಾಗಿ ಕೋಟಿಯಾಗಿ ಕೋಟಿಯಾಗಿಯೇ ಬಿಹೇವ್ ಮಾಡ್ಕೊಂಡು ಹೋಗಿದ್ದೀನಿ. ಕೊನೆಗೆ ಕೋಟಿಯಾಗಿಯೇ ಸಿನಿಮಾ ಮುಗಿಯುತ್ತೆ. ಅದು ಅವ್ರಿಗೆ ಅಷ್ಟು ಚೆನ್ನಾಗಿ ತಟ್ಟಿರೋದಿದೆಯಲ್ಲ, ಅದು ನನಗೆ ತುಂಬ ಖುಷಿ. ಅದಕ್ಕೆ ನಾನು ತುಂಬ ಖುಷಿಯಿಂದ ಫ್ಯಾಮಿಲಿ ಪ್ರೇಕ್ಷಕರನ್ನು ಇನ್ವೈಟ್ ಮಾಡ್ತೀನಿ. ನೀವು ನಿಮ್ಮ ತಂದೆ ತಾಯಿ ಎಲ್ಲರನ್ನೂ ಕರ್ಕೊಂಡು ಸಿನಿಮಾಗೆ ಹೋಗಿ, ಕುಟುಂಬ ಸಮೇತರಾಗಿ ಹೋಗಿ, ನಿಮಗೊಂದು ಒಳ್ಳೆ ಕನ್ನಡ ಸಿನಿಮಾ ನಾವು ನಿಮ್ಮ ಮುಂದೆ ತಂದಿಟ್ಟಿದ್ದೀವಿ. ಖಂಡಿತ ತುಂಬ ಇಷ್ಟಪಡ್ತೀರಾ, ತುಂಬ ಇಷ್ಟಪಡ್ತೀರಾ. ಇಲ್ಲ ಅಂದರೆ ನಿಮಗೆ ನೋಡಿರೋರನ್ನ ಕೇಳ್ಕೊಂಡು ಹೋಗಿ, ಫ್ಯಾಮಿಲಿ ಕರ್ಕೊಂಡು.